ಈ ಕಡೆ ಈ ಕಡೆ.
ಇನ್ನೂ ಸ್ವಲ್ಪ ಹಿಂದೆ ಬರ್ರಪ್ಪ.
ಸ್ವಲ್ಪ ಹಿಂದೆ ಬನ್ನಿ.
ಬರ್ರಪ್ಪ.
ಕಾಂಗ್ರೆಸ್ ಪಾರ್ಟಿಗೆ, ಕಾಂಗ್ರೆಸ್ ಪಾರ್ಟಿಗೆ, MLA ಸಿರಣಿಗೆ, MLA ಸಿರಣಿಗೆ, ಕಾಂಗ್ರೆಸ್ ಪಾರ್ಟಿಗೆ, MK ನಾಗರಾಜ್ಗೆ.
ಮುಂದೆಗಡೆ ನೋಡ್ರಿ ಎಲ್ಲ. ಈ ಕಡೆ, ಈ ಕಡೆ.
ಮುನ್ರಾಜ್ ಅಣ್ಣಂಗೆ, ಮಂಜಣ್ಣಂಗೆ, ಶಶಿ ಅಣ್ಣಂಗೆ.
ಪಾರ್ಟಿಯಿಂದ 9 ಜನ ಗೆದ್ದಿದ್ದೀವಿ ನಾವು. ಇನ್ನೂ 2 ಗೆದಿಬೇಕಾಗಿತ್ತು ನಮ್ಮವು. ಇನ್ನೂ 3 ಸೀಟು ನಾವೇ ಗೆದಿಬೇಕಾಗಿತ್ತು. ಅನಿವಾರ್ಯ ಕಾರಣಗಳಿಂದ ಗೆದ್ದಿಲ್ಲ ನಾವು. ಇನ್ನು ಇದು ನಮ್ಮ ಗೆಲುವಲ್ಲ, ನಮ್ಮ ಈ VSSN ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ರೈತರ ಗೆಲುವು ಇದು. ಬರೀ ನಮ್ಮ ಗೆಲುವು ಅಂತ ನಾವು ಅನ್ಕೊಳ್ಳಲ್ಲ. ಎಲ್ಲ ರೈತರು, ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳ ಬೆಂಬಲದಿಂದ, ಅವರ ಆಶೀರ್ವಾದದಿಂದ ನಾವು ಗೆದ್ದಿದ್ದೀವಿ ಇವತ್ತು. ನಾವುಗಳು ಇವತ್ತು ಏನೇ ಗೆದ್ದಿಬೇಕು ಅಂತಂದ್ರೂ ನಮ್ಮ ಮುಖಂಡರುಗಳು ಮತ್ತು ನಮ್ಮ ರೈತರು ನಮ್ಗೆ ಆಶೀರ್ವಾದ ಮಾಡಿರೋದ್ರಿಂದನೇ ನಾವು ಗೆದ್ದಿರೋದು. ಇನ್ನು ನೆಕ್ಸ್ಟು ನಾವು VSSN ಈ ನಮ್ಮ ಬೂದಿಹಾಳು ಸೊಸೈಟಿನ ತುಂಬ ಉತ್ತಮ ಅಭಿವೃದ್ಧಿ ಮಾಡ್ತೀವಿ. ಇವಾಗ ಅಭಿವೃದ್ಧಿಯಲ್ಲಿ ಇದೆ, ಇನ್ನೂ ಅಭಿವೃದ್ಧಿ ಮಾಡ್ತೀವಿ. ರೈತರಿಗೆ ಅನುಕೂಲ ಮಾಡ್ಕೊಂಡು ಕೊಡ್ತೀವಿ.
ಯಾವುದೇ ಕಾರಣಕ್ಕೂ ನಮ್ಮ ಶಾಸಕರಿಗೆ ರೈತರು, ನಮ್ಮ ನೆಲಮಂಗಲ ತಾಲೂಕಿನ ರೈತರು ಬಾಂಧವರದ್ದು ಬೆಂಬಲ ಇದೆ. ಅವರ ಆಶೀರ್ವಾದದಿಂದನೇ ನಮ್ಮ MLA ಅವರು ಇವತ್ತು MLA ಆಗಿದ್ದಾರೆ. ಅವರ ಆಶೀರ್ವಾದದಿಂದನೇ ಇವತ್ತು ನಾವು ಎಲ್ಲೇ ಈಗ ದನಗಳ ಜಾತ್ರೆ ಇರ್ಬೋದು, ರಾಗಿ ಕೇಂದ್ರ ಇರ್ಬೋದು, ಎಲ್ಲ ತವರು ರೈತರಿಗೆ ಅನುಕೂಲ ಆಗೋ ಥರ ಮಾಡ್ಕೊಂಡು ಕೊಟ್ಟಿದ್ದಾರೆ ಹೊರತು ಯಾವುದೇ ಇದು ಮಾಡ್ತಾ ಇಲ್ಲ. ನಮ್ಮ ಪರವಾಗಿ ರೈತರು ಇದ್ದಾರೆ ಅನ್ನೋದನ್ನ ಇವತ್ತು ನಮ್ಮ ಬೂದಿಹಾಳ್ VSSN ಇಂದ ತೋರಿಸೈತೆ.
ನಮಸ್ಕಾರ. ನಮ್ಮ ಬೂದಿಹಾಳು ವ್ಯವಸಾಯ ಸೇವಾ ಸಹಕಾರ ಸಂಘಕ್ಕೆ ಇವತ್ತು ಚುನಾವಣೆ ನಡೀತು. ಈ ಚುನಾವಣೆಯಲ್ಲಿ ನಮ್ಮ ಯುವಕರನ್ನ ಒಂದು ಅಭ್ಯರ್ಥಿಗಳನ್ನಾಗಿ ನಾವೆಲ್ಲ ಮಾಡಿದ್ವಿ. ಈ ಬ್ಯಾಂಕ್ನ ಒಂದು ಉನ್ನತ ಮಟ್ಟದಕ್ಕೆ ತಗೊಂಡು ಹೋಗಬೇಕು ಅಂತ ಹೇಳಿ ನಮ್ಮ ಬೂದಿಹಾಳ್ ಪಂಚಾಯತಿ ವ್ಯಾಪ್ತಿಯ ಈ ಸೇವಾ ಸಹಕಾರ ಸಂಘಕ್ಕೆ ಸೇರಿರುವಂಥ ಎಲ್ಲ ನಮ್ಮ ಮುಖಂಡರುಗಳು, ನಾವು ಕಾರ್ಯಕರ್ತರೆಲ್ಲ ಕೂತ್ಕೊಂಡು ನಾವು ಅಭ್ಯರ್ಥಿಗಳನ್ನ ನಾವೆಲ್ಲ ಆಯ್ಕೆ ಮಾಡಿದ್ವಿ. ಈ ಅಭಿನಂದನೆಗಳು ನಮ್ಮ ಶಾಸಕರಾದ ಎನ್ ಶ್ರೀನಿವಾಸ ಮೂರ್ತಿಯವರಿಗೆ, ಅವರಿಗೂ ಸಹ ಶುಭಾಶಯವನ್ನು ಹೇಳ್ತಾ, ಅದಕ್ಕಿಂತ ಹೆಚ್ಚಾಗಿ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ MLC ರವಿಯವರು, ಯಾಕೆಂದರೆ ಈ ಸಹಕಾರಿ ಸಂಘದಲ್ಲಿ ಹೆಚ್ಚಿನ ಸಹಕಾರ ನೀಡ್ತಕ್ಕಂಥವ್ರು MLC ರವಿಯವರು, ಅವರ ಮುಖೇನ ಇವತ್ತು ನಮ್ಮ ಎಲ್ಲ ಯುವಕರನ್ನ ಒಳ್ಳೆ ಅಭ್ಯರ್ಥಿಗಳನ್ನ ನಾವೆಲ್ಲ ಪಡ್ಕೊಂಡಿದ್ದೀವಿ. 12ಕ್ಕೆ 9 ಸೀಟುಗಳನ್ನ ನಮ್ಮ ಕಾಂಗ್ರೆಸ್ ಪಕ್ಷ ಜಯಭೇರಿಯಾಗಿದೆ. ಮುಂದಿನ ದಿನದಲ್ಲಿ ಈ ವ್ಯವಸಾಯ ಸಹಕಾರ ಸಂಘನ ಉನ್ನತ ಮಟ್ಟಕ್ಕೆ ರೈತರ ಕಾಳಜಿ ಇರ್ತಕ್ಕಂಥ ಅಭ್ಯರ್ಥಿಗಳನ್ನ ನಾವೆಲ್ಲ ಇವತ್ತು ಆಯ್ಕೆ ಮಾಡಿದ್ದೀವಿ. ಮುಂದಿನ ದಿನದಲ್ಲಿ ಜವಾಬ್ದಾರಿಯಾಗಿರ್ತದೆ ಅಂತ ಹೇಳಿ ಇವತ್ತು 9 ಜನ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳ ಕಾರ್ಯಕರ್ತರುಗಳ ಇನ್ನು ಇವತ್ತೆಲ್ಲ ಇವತ್ತು ಜಯಭೇರಿ ನಮಗೆ ಸಿಕ್ಕಿದೆ. ಅವೆಲ್ಲರಿಗೂ ಸಹ ಇವತ್ತು ಆಯ್ಕೆಯಾದಂಥ ಎಲ್ಲ 9 ಅಭ್ಯರ್ಥಿಗಳು ಸಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ವಿ. ಹಾಗೂ ಈ ವ್ಯವಸಾಯ ಸಹಕಾರ ಸಂಘದಲ್ಲಿರ್ತಕ್ಕಂಥ ಎಲ್ಲ ವ್ಯಾಪ್ತಿಯ ಗೊತ್ತಿರ್ತಕ್ಕಂಥ ಎಲ್ಲ ಮುಖಂಡರುಗಳು ಸಹ ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತು.
ಸೇವಾ ಸಹಕಾರ ಸಂಘ ಇವತ್ತು ನಮಗೆ 12 ಇತ್ತು, ಸಾಲಗಾರರು ಸೇರಿ 12.
ಸ್ವಲ್ಪ ಮೇಲೆ ಲೋಗೋ ಮೇಲೆ.
ಇವತ್ತು 11, ನಮಗೆ 11ಕ್ಕೆ 9 ಜಯ ತಂದೈತೆ. ನಮಗೆ ಸಂತೋಷ ಆಗುತ್ತೆ. ಯಾಕೆ ಅಂದರೆ ರೈತ ಮತಬಾಂಧವರು ಇವತ್ತು ನಮ್ಮ ಜನಪ್ರಿಯ ಶಾಸಕರು ಕೆಲಸವನ್ನು ನೋಡಿ ಮೆಚ್ಚುಗೆಗೆ ಇವತ್ತು ಒಳ್ಳೆ ನಮಗೆ ಮತವನ್ನು ಕೊಟ್ಟಿದ್ದಾರೆ. ಯಾಕೆಂದರೆ ನಮ್ಮ ಶ್ರೀನಿವಾಸರು ಒಳ್ಳೆ ಕೆಲಸ ಮಾಡ್ತಾವ್ರೆ, ಒಳ್ಳೆ ಇದು ಮಾಡೋಣ ಅಂತ ಹೇಳ್ಬಿಟ್ಟು ಸೊಸೈಟಿ ವಿಚಾರದಲ್ಲಿ ಒಳ್ಳೆ ಇದು ಮಾಡೋಣ.
ಸರ್, ಇದೇ ಮೊದಲ ಬಾರಿಗೆ ಅತಿ ಹೆಚ್ಚು ಭರ್ಜರಿಯಾಗಿ ಚುನಾವಣೆ ಆಗಿದೆ. ಏನು ಹೇಳಕ್ ಬಯಸ್ತೀರಿ?
ಖಂಡಿತವಾಗ್ಲೂ ನಮಗಂತೂ ನಮ್ಮೆಲ್ಲ ಸದಸ್ಯರಿಗೂ ಸಂತೋಷ ಆಗ್ತದೆ. ಇವತ್ತು ಯಾರು ನೋಡಿದ್ರು ಎಲ್ಲ 260 270 ಮತಗಳಿಂದ ಜಯಗಳಿಸಿದ್ದಾರೆ. ಎಲ್ಲ 6 7 ಇನ್ನು ಎರಡೂ 7 7 ಓಟು ಮತ್ತು 6 ಓಟಿಂದ ಮಾತ್ರ ಸೋತಿದ್ದಾರೆ. ಅವ್ರಿಗೂ ಅಷ್ಟು ಓಟನ್ನ ಕೊಟ್ಟಿದ್ದಾರೆ. ಯಾಕೆಂದರೆ ನಮಗೆ ಇವತ್ತು ಸೊಸೈಟಿಯಿಂದನೂ ಅಷ್ಟೇ ನಮ್ಮ ರೈತರುಗಳಿಗೆ, ಯಾಕೆಂದರೆ ನಮ್ಮ ಶ್ರೀನಿವಾಸರು 3 ವರ್ಷದ ಹಿಂದೆಯೇ ರೈತರಿಗೆ ಒಂದು ರಾಗಿ ಕೇಂದ್ರಕ್ಕೆ ಊಟದ ವ್ಯವಸ್ಥೆ ಮಾಡಿದರು, ಮತ್ತು ಶಿವಗಂಗೆ ಜಾತ್ರೆಗೂ ಸಹ ಊಟದ ವ್ಯವಸ್ಥೆ ಮಾಡಿದರು, ಮತ್ತು ಇದಕ್ಕೆ ಮೈಮರಂಗನ ಬೆಟ್ಟಕ್ಕೂ ಸಹ ಊಟದ ವ್ಯವಸ್ಥೆ ಮಾಡಿದರು. ಇದೆಲ್ಲ ರೈತರಿಗೆ ನಮ್ಮ ಶ್ರೀನಿವಾಸರಾಗಲಿ, ನಮ್ಮ ಸೊಸೈಟಿಯಿಂದ ಆಗಲಿ ಹೆಚ್ಚಿನ ನಾವು ಕೆಲಸವನ್ನು ಮಾಡೇ ಮಾಡ್ತೀವಿ ನಾವು. ಯಾಕೆಂದರೆ 9 ಸದಸ್ಯರುಗಳಿರೋದ್ರಿಂದ ನಮ್ಮ ಒಳ್ಳೆ ಇದನ್ನು ಕೊಟ್ಟು ಸೊಸೈಟಿನ ಬೆಳೆಸುವಂಥ ಕೆಲಸವನ್ನು ನಾವು ಬೂದಿಹಾಳ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಲಿ ಅದ್ದೂರಿ ಒಳ್ಳೆ ರೈತರಿಗೆ ಅನುಕೂಲ ಆಗೋ ಥರ ಕೆರೆ ನೀರು ತುಂಬೋದು ಇರ್ಬೋದು, ಪ್ರತಿಯೊಂದು ಇರ್ಬೋದು, ರೈತರಿಗೆ ಏನು ಅನುಕೂಲ ಮಾಡೋಕ್ಕೂ ಗೊಬ್ಬರ ಸಬ್ಸಿಡಿ ಬರುವಂಥ ಕೆಲಸಗಳನ್ನು ನಾವು ಖಂಡಿತವಾಗೂ ಮುಂದಿನ ದಿನಗಳಲ್ಲಿ ಒಳ್ಳೆ ಕೆಲಸವನ್ನು ನಮ್ಮ ಅಧ್ಯಕ್ಷಗಳು ಉಪಾಧ್ಯಕ್ಷನ ಮಾಡಿ ನಮ್ಮ ಇದರಲ್ಲಿ ಸೊಸೈಟಿಲಿ ಒಳ್ಳೆ ಕೆಲಸ ಮಾಡಿ ಒಳ್ಳೆ ಸಾಲಗಾರರಿಗೆಲ್ಲ ರೈತರುಗಳಿಗೆ ಅನುಕೂಲ ಆಗೋ ಥರ ನಾವು ಮಾಡ್ತೀವಿ. ಖಂಡಿತ ಮೊದಲು ಹೇಳ್ತಿದ್ರು. ಈಗ ನೋಡಿ, ನಮ್ಮ ಎಲ್ಲ ಕಾಂಗ್ರೆಸ್ನವರು 11 12ಕ್ಕೆ 9 ಸೀಟು ಜಯಗಳಿಸಿದ್ದಾರೆ. ಯಾವುದೇ ಇದ್ರಿದ್ದಾರೆ ಬರೀ ಅದು ಇನ್ನೂ ಎರಡೂ ಬರೀ 7 ಓಟಿಂದ ನಾವು ಸೋತಿರೋದು. ಓಕೆ.